Uttarakhand ದಲ್ಲಿ ಸಕ್ರಿಯರಾಗಿದ್ದಾರೆ ಒಂದಲ್ಲ ಎರಡಲ್ಲ ನೂರಾರು ನಕಲಿ ಬಾಬಾಗಳು. ದೇವಭೂಮಿಯಲ್ಲಿ ದುರುಳ ಜಿಹಾದಿಗಳ ದುಷ್ಕೃತ್ಯಗಳಿಗೆ ಪೂರ್ಣವಿರಾಮ ಬೀಳುತ್ತಾ? ಏನಿದು Operation Kalanemi? ಯಾರಿವರು ನಕಲಿ ಬಾಬಾಗಳು? ವಿವರವಾಗಿ ನೋಡೋಣ. ದೇವಭೂಮಿ ಎಂದೇ ಖ್ಯಾತವಾದ Uttarakhand ದಲ್ಲಿ ಇತ್ತೀಚೆಗೆ ಢೋಂಗಿ ಬಾಬಾಗಳ ಹಾವಳಿ ಹೆಚ್ಚಾಗಿದೆ. ಈ ಸಮಸ್ಯೆಯಿಂದ ಹೊರಬರಲು Uttarakhand ದ ಮುಖ್ಯಮಂತ್ರಿ Pushkar Singh Dhami ಅವರು ಒಂದು ವಿಶಿಷ್ಟ ಕಾರ್ಯಾಚರಣೆ ಪ್ರಾರಂಭಿಸಿದ್ದಾರೆ. ಅದುವೇ Operation Kalanemi. ಈ ಕುರಿತಾಗಿ ಸಾಮಾಜಿಕ ಮಾಧ್ಯಮ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿರುವ ಧಾಮಿ ಅವರು, ಅಸುರ ಕಾಲನೇಮಿಯು ಮಾರುವೇಷ ಧರಿಸಿ ಮೋಸ ಮಾಡಲು ಪ್ರಯತ್ನಿಸಿದಂತೆಯೇ ಧಾರ್ಮಿಕ ವೇಷ ಧರಿಸಿ ಅಪರಾಧ ಎಸಗುವ ಅನೇಕ ಕಾಲನೇಮಿಗಳು ಸಮಾಜದಲ್ಲಿ ಸಕ್ರಿಯರಾಗಿದ್ದಾರೆ. ನಮ್ಮ ಸರ್ಕಾರವು ಸಾರ್ವಜನಿಕ ಭಾವನೆಗಳನ್ನು, ಸನಾತನ ಸಂಸ್ಕೃತಿಯ ಘನತೆಯನ್ನು ರಕ್ಷಿಸಲು ಮತ್ತು ಸಾಮಾಜಿಕ ಸಾಮರಸ್ಯವನ್ನು ಕಾಪಾಡಿಕೊಳ್ಳಲು ಸಂಪೂರ್ಣವಾಗಿ ಬದ್ಧವಾಗಿದೆ. ನಂಬಿಕೆಯ ಹೆಸರಿನಲ್ಲಿ ಬೂಟಾಟಿಕೆ ಹರಡುವವರನ್ನು ಯಾವುದೇ ಸಂದರ್ಭದಲ್ಲೂ ಬಿಡುವುದಿಲ್ಲ ಎಂದು ಹೇಳಿದ್ದಾರೆ. ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ಮತ್ತು ಸ್ಪಿಟ್ ಜಿಹಾದ್ ಮೇಲೆ ಕ್ರಮ ಕೈಗೊಂಡ ನಂತರ Uttarakhand ಸರ್ಕಾರವು ಈ ಆಪರೇಷನ್ ಕಾಲನೇಮಿಯನ್ನು ಪ್ರಾರಂಭಿಸಿದಾಗ ನಕಲಿ ಬಾಬಾಗಳ ಇಡೀ ಸೈನ್ಯವೇ ಮುನ್ನೆಲೆಗೆ ಬಂದಿತು. ಒಬ್ಬರ ನಂತರ ಒಬ್ಬರಂತೆ 200ಕ್ಕೂ ಹೆಚ್ಚು ನಕಲಿ ಬಾಬಾಗಳನ್ನು ಹಿಡಿಯಲಾಯಿತು ಮತ್ತು ಕಾರ್ಯಾಚರಣೆ ಇನ್ನೂ ಕೂಡ ಮುಂದುವರಿತಾ ಇದೆ. ಇವರಲ್ಲಿ ಕೆಲವರು ಅಪರಾಧಿಗಳು, ಕೆಲವರು ನುಸುಳುಕೋರರು, ಕೆಲವರು ರೋಹಿಂಗ್ಯಾಗಳು, ಕೆಲವರು ಬಾಂಗ್ಲಾದೇಶಿಯರು, ಹೀಗೆ ಹಲವು ವಿಧದವರಿದ್ದಾರೆ. ಇನ್ನೂ ದೊಡ್ಡ ವಿಷಯವೇನೆಂದರೆ ಅನೇಕ ಜಿಹಾದಿಗಳು ಸಹ ಸಿಕ್ಕಿಬಿದ್ದಿದ್ದಾರೆ. ಕೇಸರಿ ನಿಲುವಂಗಿಗಳು, ಕುತ್ತಿಗೆಗೆ ಕಂಠಿ, ತಲೆಯ ಮೇಲೆ ಕೇಸರಿ ಮುಂಡಾಸು ಮತ್ತು ಬಾಯಲ್ಲಿ ಭಿಕ್ಷೆ ಬೇಡುವುದು. ಇವರ ಹೊರಗಿನ ವೇಷವನ್ನ ಕಂಡು ಇವರೆಲ್ಲ ಸಾಧುಗಳು ಅಂತ ಭಾವಿಸಬೇಡಿ. ಇವರೆಲ್ಲ ಕೇಸರಿ ನಿಲುವಂಗಿಯನ್ನು ಧರಿಸಿದ ಮುಸ್ಲಿಂ ಜಿಹಾದಿಗಳು. ಮತ್ತು ಮೊದಲನೇದಾಗಿ ಅವರ ಹೆಸರುಗಳನ್ನ ನೀವೇ ಕೇಳಿ.
क्या नाम है आपका?
मोहम्मद सलीम।
कहाँ के रहने वाले हो?
फिरोजाबाद, आगरा जिला, जिला फिरोजाबाद।
आप?
मोहम्मद जाफर, जिला महाराष्ट्र।
मोहम्मद हसन, गांव का नाम दहा, बागपत जिला।
पिता का नाम जगदीश प्रसाद, दिल्ली रहते हैं।
साबिर कयूम, जिला सुपौल।
ನೋಡಿದ್ರಲ್ಲ, ಇವರು ಕೇಸರಿ ಬಟ್ಟೆ ಹಾಕೊಂಡು ಸಾಧುಗಳಂತೆ ವೇಷ ಧರಿಸಿ ಮೋಸ ಮಾಡುವ ಐವರು ಕಪಟ ಕಾಲನೇಮಿಗಳು. ಇವರೆಲ್ಲ ತಮ್ಮ ಗುರುತನ್ನು ಮರೆಮಾಚುವ ಮೂಲಕ ಹಿಂದೂಗಳ ಧಾರ್ಮಿಕ ಭಾವನೆಗಳನ್ನು ನೋಯಿಸುತ್ತಾರೆ ಮತ್ತು ನಂತರ ದೊಡ್ಡ ದೊಡ್ಡ ಅಪರಾಧಗಳನ್ನೂ ಮಾಡುತ್ತಾರೆ. ಹಿಂದೂ ಧರ್ಮದ ಅಪಖ್ಯಾತಿಗಾಗಿ ಈ ರೀತಿ ನಂಬಿಕೆಯೊಂದಿಗೆ ಆಟವಾಡುತ್ತಿರುವ ಅನೇಕ ಜನರಿದ್ದಾರೆ. ಹಾಗಾಗಿ Uttarakhand ಪೊಲೀಸರು Operation Kalanemi ಅಡಿಯಲ್ಲಿ ನಿರಂತರವಾಗಿ ಪ್ರಮುಖ ಕಾರ್ಯಾಚರಣೆಗಳನ್ನು ನಡೆಸುತ್ತಿದ್ದಾರೆ.
ಇದು ಚಾರ್ಧಾಮ್ ಯಾತ್ರೆ ಮತ್ತು ಕನ್ವರ್ ಯಾತ್ರೆಯ ಸಮಯ. ಇಂತಹ ಸಂದರ್ಭದಲ್ಲಿ 38 ಲಕ್ಷಕ್ಕೂ ಹೆಚ್ಚಿನ ಯಾತ್ರಿಕರು Uttarakhand ಕ್ಕೆ ಭೇಟಿ ನೀಡಲಿರುವಾಗ ಆಪರೇಷನ್ ಕಾಲನೇಮಿಯನ್ನು ಬಹಳ ಕಾರ್ಯತಂತ್ರದಿಂದ ಪ್ರಾರಂಭಿಸಲಾಗಿದೆ. ನಕಲಿ ಬಾಬಾಗಳು ಮಿಡತೆಗಳಂತೆ ಪವಿತ್ರ ಸ್ಥಳಗಳನ್ನು ಸುತ್ತುವರೆದು ಹಣಕ್ಕೆ ಬದಲಾಗಿ ಸಮಸ್ಯೆ ಪರಿಹಾರದ ನಕಲಿ ಭರವಸೆಗಳೊಂದಿಗೆ ದುರ್ಬಲ ಭಕ್ತರನ್ನು ಗುರಿಯಾಗಿಸುವ ಗರಿಷ್ಠ ಸಮಯ ಇದು. ನಕಲಿ ಸಾಧುಗಳು, ಮುಖ್ಯವಾಗಿ ಮುಸ್ಲಿಮರು, ಮುಗ್ಧ ಭಕ್ತರನ್ನು ಗುರಿಯಾಗಿಸಿಕೊಂಡು ಸಂರಕ್ಷಿತ ಅರಣ್ಯ ಅಥವಾ ದೇವಾಲಯದ ಪಕ್ಕದ ಭೂಮಿಯಲ್ಲಿ ಅಕ್ರಮ ಆಶ್ರಮಗಳನ್ನು ಸ್ಥಾಪಿಸುತ್ತಾರೆ ಮತ್ತು ಯಾತ್ರಿಕರಿಂದ ಹಣವನ್ನು ಬೇಡುತ್ತಾರೆ. ಆಧ್ಯಾತ್ಮಿಕ ಚಿಕಿತ್ಸೆ ಹೆಸರಿನಲ್ಲಿ ಭಕ್ತರನ್ನು ಇಸ್ಲಾಂ ಧರ್ಮಕ್ಕೆ ತಿರುಗಿಸಲು ಪ್ರಯತ್ನಿಸುತ್ತಾರೆ. ಅವರಿಗೆ ಹಣ ನೀಡಲು ನಿರಾಕರಿಸುವವರನ್ನು ನಿಂದನೆಗೊಳಪಡಿಸುತ್ತಾರೆ. ಕೇಸರಿ ನಿಲುವಂಗಿಯನ್ನು ಧರಿಸಿ ರಸ್ತೆ ಬದಿಯಲ್ಲಿ ಕುಳಿತುಕೊಳ್ಳುವ ಈ ನಕಲಿ ಸಾಧುಗಳು ಅಲ್ಲಿ ಬರುವ ಯಾತ್ರಿಕರ ಬಳಿ ನಿಮ್ಮ ಜಾತಕವು ಅಪಾಯವನ್ನು ತೋರಿಸುತ್ತದೆ, ತಪ್ಪಿಸಿಕೊಳ್ಳಲು ಶಾಂತಿ ಪೂಜೆಗೆ ಇಷ್ಟಿಷ್ಟು ಮೊತ್ತದ ಹಣವನ್ನು ನನಗೆ ಪಾವತಿಸಿ ಎಂಬಂತಹ ಮಾತುಗಳನ್ನು ಹೇಳಿ ಹೆದರಿಸುತ್ತಾರೆ. ತಮ್ಮ ನಕಲಿ ಆಧಾರ್ ಕಾರ್ಡ್ಗಳು ಮತ್ತು ಶಂಕರಾಚಾರ್ಯರು ಎಂಬ ಕಲ್ಪಿತ ವಂಶಾವಳಿಗಳೊಂದಿಗೆ ಸನಾತನ ಧರ್ಮದ ಪಾವಿತ್ರ್ಯವನ್ನು ನಾಶಪಡಿಸುತ್ತಾ ಜನರನ್ನು ನಂಬಿಸಲು ಚೆನ್ನಾಗಿಯೇ ಸಿದ್ಧರಾಗಿದ್ದಾರೆ. ಈ ವಿಧರ್ಮಿ ನಕಲಿ ಸಾಧುಗಳು ಸಾಧಾರಣದ ವಂಚಕರಲ್ಲ. ಅವರು ಹಿಂದೂ ಧರ್ಮದ ಜಾಗತಿಕ ಚಿತ್ರಣವನ್ನು ವಿರೂಪಗೊಳಿಸುವ ದೊಡ್ಡ ಕಾರ್ಯಸೂಚಿಯ ಭಾಗವಾಗಿದ್ದಾರೆ. ಅವರು ಸನಾತನ ಸಂಪ್ರದಾಯಗಳನ್ನು ವಂಚನೆಗಳೊಂದಿಗೆ ಸಂಯೋಜಿಸುತ್ತಾ ಎಲ್ಲಾ ಸಾಧುಗಳನ್ನು ಅಪರಾಧಿಗಳಾಗಿ ಚಿತ್ರಿಸುವ ಹಿಂದೂ ವಿರೋಧಿ ನಿರೂಪಣೆಗಳನ್ನು ಮುಂದಿಡುತ್ತಿದ್ದಾರೆ. ಗಡಿಯಿಲ್ಲದ ಈ ಆಕ್ರಮಣದಲ್ಲಿ ಶಾ ಆಲಂನಂತಹ ವಿದೇಶಿ ಪ್ರಜೆಗಳು ಸಂತರಂತೆ ನುಸುಳಿ Uttarakhand ದ ದೇವಭೂಮಿ ಎಂಬ ಗುರುತನ್ನು ನಾಶಪಡಿಸುತ್ತಿದ್ದಾರೆ. ಈ ಕಾರ್ಯಾಚರಣೆಯು ಆ ನರೇಟಿವ್ ಅನ್ನು ಕೂಡ ಎದುರಿಸುತ್ತಾ ಇದೆ. Uttarakhand ಸರ್ಕಾರವು ಹರಿದ್ವಾರದ ಜನಸಮೂಹವನ್ನು ಸ್ಕ್ಯಾನ್ ಮಾಡುವ 350ಕ್ಕೂ ಹೆಚ್ಚು ಮುಖ ಗುರುತಿಸುವಿಕೆ ಕ್ಯಾಮೆರಾಗಳೊಂದಿಗೆ ಎಐ ಕಣ್ಗಾವಲು ಬಳಸುತ್ತಿದೆ. ಇದಲ್ಲದೆ ಸಾಧುಗಳ ವೇಷದಲ್ಲಿರುವ ವಿಧರ್ಮಿಗಳನ್ನು ಪತ್ತೆ ಹಚ್ಚಲು ಪೊಲೀಸರು ಚೆಕ್ಪೋಸ್ಟ್ಗಳಲ್ಲಿ ಆಧಾರ್ ಪರಿಶೀಲನೆಯನ್ನು ಮಾಡುತ್ತಿದ್ದಾರೆ. Operation Kalanemi ಕೇವಲ ನಕಲಿ ಸಾಧುಗಳು ಮತ್ತು ವಂಚನೆಗಾರರ ವಿರುದ್ಧದ ಪೊಲೀಸ್ ಕ್ರಮವಲ್ಲ, ಇದು ಒಂದು ಸಾಂಸ್ಕೃತಿಕ ಪುನರುತ್ಥಾನವಾಗಿದೆ. ಹಿಂದೂಗಳಾಗಿ ನಾವು ಈ ಕಾರ್ಯಾಚರಣೆಯನ್ನು ಬೆಂಬಲಿಸಬೇಕು. ಯಾಕೆಂದರೆ ರಾಕ್ಷಸರು ಪವಿತ್ರತೆಯ ವೇಷವನ್ನು ಧರಿಸಿದಾಗ ರಾಜ್ಯವು ರಾಮನ ಬಿಲ್ಲಾಗಬೇಕು.